ಅಂಬೇಡ್ಕರ್ ಅವರನ್ನು ಮತ್ತು ಜಗಜೀವನ್ ರಾಮ್ ಅವರನ್ನು ಯಾಕೆ ನಾವು ನೆನೆಸಬೇಕು ಅಂತಂದರೆ, ಇವತ್ತು ಯಾಕೆ ಪ್ರಸ್ತುತ ಅಂದರೆ, ಈ ದೇಶದಲ್ಲಿ ಸಾಕಷ್ಟು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಪ್ರಗತಿ ಆಗಿದೆ, ಆಗಿಲ್ಲ ಅಂತ ಹೇಳಿದರೆ ಸುಳ್ಳು ಹೇಳ್ದಾಗುತ್ತೆ ಅದು. ಆದರೆ ಅದು ಸಾಕ್ಷರತೆ ಬಂದಿಲ್ಲ. ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈ ದೇಶದ ತಳ ಸಮುದಾಯಗಳ ಪರವಾಗಿ ದೊಡ್ಡ ಹೋರಾಟವನ್ನು ಕಟ್ಟಿದಂತಹ ಅಂಬೇಡ್ಕರ್ ಅವರನ್ನು ನಾವೆಲ್ಲರೂ ಸ್ಮರಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ಒಂದು ಮಾಹಿತಿ ಪ್ರಕಾರ, ಇದು ನಾನು ಹೇಳುವ ಮಾಹಿತಿ ಅಲ್ಲ, ಇದು ಕೇಂದ್ರ ಸರ್ಕಾರದ ಸಚಿವರು 2023ರಲ್ಲಿ ಲೋಕಸಭೆಯಲ್ಲಿ ಮಂಡಿಸಿದ ಒಂದು ಮಾಹಿತಿಯ ಪ್ರಕಾರ 4 ವರ್ಷಗಳಲ್ಲಿ 1,89,000 ದಲಿತ ದೌರ್ಜನ್ಯದ ಕೇಸ್ಗಳು ದಾಖಲಾಗಿದ್ವು. ದಾಖಲಾಗದೇ ಇರೋ ಎಷ್ಟೋ ಇವೆ. ಇದರ ಅರ್ಥ ಏನು ಅಂತಂದ್ರೆ, ಕೇವಲ ಆ 4 ವರ್ಷದಲ್ಲಿ ಮಾತ್ರ ದಲಿತರ ಮೇಲಿನ ದೌರ್ಜನ್ಯ ನಡೀತು ಅಂತಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲೂ ನಡೀತಾ ಇತ್ತು, ಸ್ವಾತಂತ್ರ್ಯೋತ್ತರ ಭಾರತದಲ್ಲಿಯೂ ಇಂಥ ದೌರ್ಜನ್ಯಗಳು ನಡೀತಾ ಇವೆ. ಇದಕ್ಕೆ ಮುಖ್ಯವಾಗಿ ಜಾತಿ ಅಸಮಾನತೆ ಕಾರಣವಾಗಿದೆ. ಅಂಬೇಡ್ಕರ್ ದಲಿತರ ಪರವಾಗಿ ಹೋರಾಟವನ್ನು ಪ್ರಧಾನವಾಗಿ ಕಟ್ಟಿದ್ರೂ ಅಂಬೇಡ್ಕರ್ ಎಲ್ಲರ ಅಂಬೇಡ್ಕರ್ ಅಂತ ನಾನು ಅಂದ್ಕೊಂಡಿರೋದು. ಆದರೆ ನಮ್ಮ ಸನ್ನಿವೇಶ ಹೇಗಿದೆ ಅಂತಂದರೆ, ಕನಕದಾಸ ಕುರುಬರಿಗೆ ಸೇರಿದ್ದು, ಅಂಬೇಡ್ಕರ್ ದಲಿತರಿಗೆ ಸೇರಿದ್ದು, ವಾಲ್ಮೀಕಿ ನಾಯಕರಿಗೆ ಸೇರಿದ್ದು, ಬಸವಣ್ಣ ಲಿಂಗಾಯತರಿಗೆ ಸೇರಿದ್ದು ಅನ್ನುವಂಥ ಸ್ಥಿತಿಯ ಒಳಗಡೆ ನಾವಿದ್ದೇವೆ. ನಿಜವಾದ ಅರ್ಥದಲ್ಲಿ ಹಾಗಾಗಬಾರ್ದು. ಅದು ಹಾಗಾಗೋದರ ಅರ್ಥ ಏನಂದರೆ, ಅವರ ಶಕ್ತಿಯನ್ನ, ಅವರ ಸಾಧನೆಯನ್ನ ನಾವು ಸೀಮಿತಗೊಳಿಸ್ತಿರ್ತೀವಿ ಅಂತಲೇ ಅರ್ಥ. ಅಂಬೇಡ್ಕರ್ ಅವರು 1931 ಸೆಪ್ಟೆಂಬರ್ 15ನೇ ತಾರೀಕು ದುಂಡು ಮೇಜಿನ ಪರಿಷತ್ನಲ್ಲಿ ಲಂಡನ್ನಲ್ಲಿ ಭಾಗವಹಿಸಿದ ಸಂದರ್ಭದಲ್ಲಿ ಕೇವಲ ದಲಿತರ ಪರವಾಗಿ ಅಷ್ಟೇ ಮಾತಾಡಲಿಲ್ಲ ಅವರು. ಮೇಲ್ವರ್ಗದವರಿಂದ ದಲಿತ ವರ್ಗದ ಶೋಷಣೆ ನಡೀತಾ ಇದೆ, ಭೂಮಾಲೀಕರಿಂದ ರೈತರ ಶೋಷಣೆ ನಡೀತಾ ಇದೆ, ಬಂಡವಾಳಶಾಹಿಗಳಿಂದ ಕಾರ್ಮಿಕರ ಶೋಷಣೆ ನಡೀತಿದೆ, ಇದನ್ನು ತಪ್ಪಿಸೋದಕ್ಕೆ ನಿಮಗೆ ಸಾಧ್ಯ ಯಾಕಾಗಲಿಲ್ಲ ಅಂತ ಬ್ರಿಟಿಷ್ ಸರ್ಕಾರವನ್ನು ಪ್ರಶ್ನೆ ಮಾಡ್ತಾರೆ ಅವರು. 1938ರಲ್ಲಿ ಕಾರ್ಮಿಕ ಸಮ್ಮೇಳನವನ್ನು ಉದ್ಘಾಟನೆ ಮಾಡಿ ದೇಶದ ಕಾರ್ಮಿಕರ ಪರವಾಗಿ ಅವರು ಮಾತಾಡ್ತಾರೆ. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಮಹಿಳೆಯರ ಅಭಿವೃದ್ಧಿ ಎಷ್ಟಾಗಿದೆ ಅನ್ನೋದರ ಮಾನದಂಡದ ಮೇಲೆ ದೇಶದ ಅಭಿವೃದ್ಧಿ ಎಷ್ಟಾಗಿದೆ ಅಂತ ಅಳಿಬಹುದು ಅಂತ ಹೇಳ್ತಾರೆ. ಅಂದ್ರೆ ಅಂಬೇಡ್ಕರ್ ಅವರು ಮಾಡಿದ್ದೇನು ಅಂತಂದ್ರೆ, ಬಹಳ ಪ್ರಮುಖವಾಗಿ ಅಸ್ಪೃಶ್ಯತೆಯ ವಿರುದ್ಧದ ಹೋರಾಟವನ್ನು ಅವರು ಕಟ್ಟಿದ್ರು ಅನ್ನೋದು ನಿಜ ಅಂಬೇಡ್ಕರ್ ಅವರು. ಆದರೆ ಅದೇ ಸಂದರ್ಭದಲ್ಲಿ ಈ ದೇಶದ ಮಹಿಳೆಯರ ಪರವಾಗಿ ಮಾತಾಡಿದರು, ಈ ದೇಶದ ಕಾರ್ಮಿಕರ ಪರವಾಗಿ ಮಾತಾಡಿದರು, ಈ ದೇಶದ ರೈತರ ಪರವಾಗಿ ಮಾತಾಡಿದರು. ಒಟ್ಟಾರೆ ಶೋಷಣೆಗೆ ಒಳಗಾಗಿರುವಂಥ ಸಮಾಜ ಇದೆಯಲ್ಲ, ಅದರಿಂದ ನಮ್ಮ ದೇಶ ಮುಕ್ತವಾಗಬೇಕು ಅಂತ ಮಾತಾಡಿದರು. ಹಾಗಾಗಿ ನನಗನ್ಸೋದು ಅಂಬೇಡ್ಕರ್ ಅವರನ್ನ ದಲಿತರೇ ಆಗಲಿ ದಲಿತೇತರರೇ ಆಗಲಿ ಕೇವಲ ಒಂದು ಜಾತಿಗೆ ಮೀಸಲು ಮಾಡಿದರೆ ಅದು ಅಂಬೇಡ್ಕರ್ ಅವರಿಗೆ ಮಾಡುವ ಅನ್ಯಾಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅಂಬೇಡ್ಕರ್ ಅವರನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡವ್ರು ಯಾರೂ, ಅವರು ದಲಿತರೇ ಇರ್ಬೋದು, ದಲಿತೇತರರೇ ಇರ್ಬೋದು, ಕೇವಲ ಒಂದು ಜಾತಿಗೆ ಅವರನ್ನು ಮೀಸಲಾಗಿ ಇಡೋದಿಲ್ಲ. ಅವರು ಕಟ್ಟಿದ ಹೋರಾಟ ಪ್ರಧಾನವಾಗಿ ತಳ ಸಮುದಾಯಗಳ ಪರವಾಗಿತ್ತು, ಅದು ಸಹಜವಾಗಿತ್ತು, ಸರಿಯೂ ಆಗಿತ್ತು. ಆದರೆ ಅವರ ಚಿಂತನೆ ಇದೆಯಲ್ಲ, ಅವರ ಚಿಂತನೆಯ ಒಳಗಡೆ ಇದ್ದದ್ದು ಈ ದೇಶದ ಕಾರ್ಮಿಕರಿಗೆ ಒಳ್ಳೇದಾಗಬೇಕು, ಮಹಿಳೆಯರಿಗೆ ಒಳ್ಳೇದಾಗಬೇಕು, ರೈತರಿಗೆ ಒಳ್ಳೇದಾಗಬೇಕು, ಒಟ್ಟಾರೆ ಸಮ ಸಮಾಜ ಬರಬೇಕು, ಸಮಾನತೆಯ ಸಮಾಜ ಬರಬೇಕು ಅಂತ ಭಾವಿಸಿದಂಥವರಾಗಿದ್ದರು. ಜಗಜೀವನ್ ರಾಮ್ ಅವರು ಈ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಮಾಡಿದಂತಹ ಒಬ್ಬ ಬಹಳ ದೊಡ್ಡ ನೇತಾರರಾಗಿದ್ದರು. ನಾನು ಯಾಕೆ ದಲಿತರ ಪರವಾಗಿ ಮಾತಾಡ್ತಕ್ಕಂಥವ್ರು ಯಾರಿದ್ದಾರೆ, ಅಸ್ಪೃಶ್ಯತೆಯನ್ನ ವಿರೋಧಿಸ್ತಕ್ಕಂಥವ್ರು ಯಾರಿದ್ದಾರೆ, ಅವರೆಲ್ಲರೂ ರಾಷ್ಟ್ರ ನಾಯಕರು ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ಈ ದೇಶದಲ್ಲಿ ಅಸ್ಪೃಶ್ಯರೇ ಕಟ್ಟ ಕಡೆಯ ಮನುಷ್ಯರು. ಪ್ರಜಾಪ್ರಭುತ್ವ ಇದೆಯಲ್ಲ, ಕಟ್ಟ ಕಡೆಯ ಮನುಷ್ಯರಿಗೆ ಮೊಟ್ಟ ಮೊದಲ ಆದ್ಯತೆಯನ್ನು ಕೊಡೋದು ಪ್ರಜಾಪ್ರಭುತ್ವದ ಪ್ರಾಥಮಿಕ ಜವಾಬ್ದಾರಿ ಅಂತ ನಾನು ನಂಬ್ಕೊಂಡಿರ್ತಕ್ಕಂಥವನು. ಜಗಜೀವನ್ ರಾಮ್ ಅವರು ಕೇಂದ್ರ ಸಚಿವರಾಗಿದ್ದ ಸಂದರ್ಭದ ಒಳಗಡೆ ಕಾಶಿಗೆ ಬಂದು ಸಂಪೂರ್ಣಾನಂದರ ವಿಗ್ರಹವನ್ನು ಅನಾವರಣ ಮಾಡ್ತಾರೆ. ಅವರ ಅನಾವರಣ ಮಾಡಿ ದೆಹಲಿ ಇನ್ನೂ ತಲುಪೇ ಇರೋದಿಲ್ಲ, ಅಷ್ಟರಲ್ಲಿ ಒಬ್ಬ ಅಸ್ಪೃಶ್ಯ ಇದನ್ನು ಅನಾವರಣ ಮಾಡಿದ್ನಲ್ಲ ಅಂತ ಯಾರು ಅನಾವರಣ ಮಾಡಿಸಿದ್ರೋ ಅವರೆಲ್ಲ ಏನೇನೋ ಹಾಕಿ ತೊಳೆದು ಶುದ್ಧೀಕರಣ ಮಾಡ್ತಾರೆ. ಇದು ಈ ದೇಶದ ಸ್ಥಿತಿ. ಇದು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ನಡೆದದ್ದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂಬೇಡ್ಕರ್ ಅವರಿಗೆ ಮದುವೆ ಆಗೋದಕ್ಕೆ ಒಂದು ಕಲ್ಯಾಣ ಮಂಟಪ ಸಿಕ್ಕೋದಿಲ್ಲ. ಮೀನಿನ ಮಾರ್ಕೆಟಲ್ಲಿ ಅವರು ಮದುವೆ ಆಗ್ತಾರೆ ಅಂಬೇಡ್ಕರ್ ಅವರು. ಬಾಡಿಗೆ ಮನೆಯಲ್ಲಿದ್ದಾಗ ಅದರ ಹೊರಗಡೆ ಬಂದು ಅನೇಕರು ಗಲಾಟೆ ಮಾಡ್ತಾರೆ. ಒಂದು ಉನ್ನತವಾದಂತಹ ಸ್ಥಾನ, ಅಧಿಕಾರ ಸಿಕ್ಕಿದಾಗ ಅಂಬೇಡ್ಕರ್ ಕಚೇರಿಯನ್ನು ಪ್ರವೇಶ ಮಾಡೋ ಸಂದರ್ಭದಲ್ಲಿ ಏನು ಕಾರಿಡಾರಲ್ಲಿ ರತ್ನಗಂಬಳಿ ಅಲ್ಲ ಕೆಂಪು ಕಂಬಳಿ ಹಾಕಿರ್ತಾರೆ, ಅದನ್ನು ತೆಗೆದು ಬಿಡ್ತಾರೆ. ಅಂಬೇಡ್ಕರ್ ಹೋಗಿ ಕಚೇರಿಲಿ ಕೂತ ಮೇಲೆ ಮತ್ತೆ ಹಾಕ್ತಾ ಇರ್ತಾರೆ. ಅಂದರೆ ಇಷ್ಟೆಲ್ಲ ನೋವುಗಳನ್ನು ಅನುಭವಿಸಿದ ಅಂಬೇಡ್ಕರ್ ಇಂತಹ ಒಂದು ಅಸಮಾನತೆಯ ಸಮಾಜ, ಹೀಗೆ ಬಡವರನ್ನ ದಲಿತರನ್ನ ತುಳಿತಾ ಬಂದಿರುವಂಥ ಸಮಾಜದ ಒಳಗಡೆ ಇಂಥ ನೇತಾರರ ಸಂದೇಶಗಳು ಬಹಳ ಮುಖ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವತ್ತು ಹೇಗಿದೆ ಹೇಳಿ, ಈಗ ಇವರಿಷ್ಟೇ ಅಲ್ಲ, ಪುರಿ ಜಗನ್ನಾಥನ ದೇವಾಲಯವನ್ನು ಪ್ರವೇಶ ಮಾಡೋದಕ್ಕೆ ಇಂದಿರಾ ಗಾಂಧಿ ಅವರು ಹೋದಾಗ, ಇಂದಿರಾ ಗಾಂಧಿಯವರು ಈ ದೇಶ ಕಂಡಂತಹ ಬಹಳ ಶಕ್ತಿಶಾಲಿ ಪ್ರಧಾನಮಂತ್ರಿಗಳು. ರಾಜಕೀಯ ಪಕ್ಷ ಬಿಟ್ಬಿಡಿ, ಒಬ್ರು ಅವರ ಹೆಸರು ಹೇಳ್ತಾರೆ, ಒಬ್ರು ಇಬ್ಬರ ಹೆಸರು ಹೇಳ್ತಾರೆ. ಈ ವೇದಿಕೆ ಮೇಲೆ ಬೇರೆ ಬೇರೆ ಪಕ್ಷದವರಿದ್ದಾರೆ, ವೇದಿಕೆ ಮುಂದ್ಗಡೆನೂ ಬೇರೆ ಬೇರೆ ಪಕ್ಷದವರಿದ್ದಾರೆ. ಅಂಬೇಡ್ಕರ್ನ ಇದಕ್ಕೆಲ್ಲ ಪಕ್ಷ ರಾಜಕೀಯಕ್ಕೆ ಬೆಳೆಸ್ಕೊಂಡ್ರೆ ಅದಕ್ಕಿಂತ ನೀಚವಾದ ಕೆಲಸ ಇಲ್ಲ ಅಂತ ನಮ್ದಂಥವ್ನು ನಾನು. ಹಾಗಾಗಿ ಇಂದಿರಾ ಗಾಂಧಿ ನಾನು ಹೇಳ್ತಾ ಇದ್ದೆ ನಮ್ಮ ಸ್ನೇಹಿತರಿಗೆ, ಒಂದು ಕಾಲದಲ್ಲಿ ಅಂಬೇಡ್ಕರ್ ಸ್ಪೆಲ್ಲಿಂಗ್ ಹೇಳದೇ ಇರೋರೆಲ್ಲ ಅಂಬೇಡ್ಕರ್ ಹೆಸರು ಹೇಳ್ತಾವ್ರೆ ಇವತ್ತು. ಅಂದರೆ ಅಂಬೇಡ್ಕರ್ ಅವರನ್ನು ವೋಟ್ ಬ್ಯಾಂಕ್ ಮಾಡಬೇಡಿ. ಹಾಗೆ ಇಂದಿರಾ ಗಾಂಧಿ ಬಗ್ಗೆ ಹೇಳೋಕೆ ಇಷ್ಟಪಡ್ತೇನೆ. ಬಹಳ ಶಕ್ತಿಶಾಲಿ ಪ್ರಧಾನಿಯಾಗಿದ್ದಂಥವರು. ಅವರು ಪುರಿ ಜಗನ್ನಾಥನ ದೇವಾಲಯ ಪ್ರವೇಶ ಮಾಡೋಕೆ ಹೋದಾಗ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಯಾಕೆ ಅಂದರೆ ಅಂತರ್ಧರ್ಮೀಯ ಮದುವೆ ಆಗಿದ್ಯಾ ಅಂತ. ಜೇಸುದಾಸ್ ಹೆಸರನ್ನು ನೀವೆಲ್ಲ ಕೇಳಿರ್ತೀರಿ. ಜೇಸುದಾಸು ಗುರುವಾಯೂರು ಕೃಷ್ಣನನ್ನು ಕುರಿತಂತೆ ಬಹಳ ಮಧುರ ಕಂಠದಿಂದ ಹಾಡುಗಳನ್ನು ಕಟ್ಟಿ ಹಾಡಿದ್ದಾರೆ ಅವರು. ಆದರೆ ಯಾರು ಕೃಷ್ಣನನ್ನು ಕುರಿತಂತೆ ಹಾಡಿ ಹೊಗಳಿದರೋ ಅವರನ್ನೇ ಗುರುವಾಯೂರು ದೇವಸ್ಥಾನದ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಇದು ಈ ದೇಶದ ಸ್ಥಿತಿ ಇದು. ಆದರೆ ಒಂದು ನನಗೆ ನೆನಪಿಗೆ ಬರುತ್ತೆ ಈ ಸಂದರ್ಭದಲ್ಲಿ, ಜೈಲ್ ಸಿಂಗ್ ಅಂತ ಒಬ್ಬ ರಾಷ್ಟ್ರಪತಿಗಳಿದ್ದರು. ಅವರು ಏನು ಮಾಡಿದರು, ಇಂದಿರಾ ಗಾಂಧಿ ಹೇಳಿದರೆ ನಾನು ಕಸನೂ ಗುಡಿಸ್ತೀನಿ ಅಂದ್ಬಿಟ್ರು ಒಂದು ಕಾಲದಲ್ಲಿ, ಅಂದರೆ ರಾಷ್ಟ್ರಪತಿ ಆಗೋಕ್ಕಿಂತ ಮುಂಚೆ. ಆದರೆ ಬಹಳ ದೊಡ್ಡ ಜ್ಞಾನಿ ಅವರು. ಅವ್ರು ಹೇಳಿದ ಅದೊಂದು ಮಾತು ಅವರಿಗೆ ಬಹಳ ನಕಾರಾತ್ಮಕವಾದಂತಹ ಒಂದು ಇಮೇಜನ್ನು ಸೃಷ್ಟಿ ಮಾಡ್ತು ಅದು ಈ ದೇಶದ ಒಳಗಡೆ. ಆದರೆ ಮನುಷ್ಯ ತೆಗೆದುಕೊಂಡು ಒಂದು ನಿರ್ಧಾರ ಇದೆಯಲ್ಲ, ಅದು ಈ ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳಿಗೆ, ಬುದ್ಧಿಜೀವಿಗಳಿಗೆ, ಸಾಹಿತಿಗಳಿಗೆಲ್ಲ ಮಾದರಿ ಆಗಬೇಕು. ಆ ನಿರ್ಧಾರ ಯಾವುದು ಅಂತಂದರೆ, ಅವರು ರಾಷ್ಟ್ರಪತಿಯಾಗಿದ್ದಾಗ ಇದೇ ಜಗನ್ನಾಥನ ದೇವಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಯಾರೋ ಹೇಳ್ತಾರೆ, ಈ ದೇವಾಲಯಕ್ಕೆ ಅಸ್ಪೃಶ್ಯರಿಗೆ ಪ್ರವೇಶ ಇಲ್ಲ ಅಂತ ಹೇಳ್ತಾರೆ. ಆಗ ಅವರೊಂದು ಮಾತು ಹೇಳ್ತಾರೆ, ಅಸ್ಪೃಶ್ಯರಿಗೆ ಪ್ರವೇಶವಿಲ್ಲದ ಈ ದೇವಾಲಯವನ್ನ ನಾನು ರಾಷ್ಟ್ರಪತಿಯಾಗಿ ಪ್ರವೇಶ ಮಾಡೋದಿಲ್ಲ ಅಂತ ವಾಪಸ್ ಹೋಗ್ತಾರೆ. ಈ ಧೀಮಂತಿಕೆಯನ್ನು ನಮ್ಮ ರಾಜಕಾರಣಿಗಳು ತೋರಿಸ್ಬೇಕು, ಈ ಧೀಮಂತಿಕೆಯನ್ನು ನಮ್ಮ ಬುದ್ಧಿಜೀವಿಗಳು ತೋರಿಸ್ಬೇಕು, ಸಾಹಿತಿಗಳು ತೋರಿಸ್ಬೇಕು. ವಿಶೇಷ ಅಂದರೆ ನಮ್ಮೂರಲ್ಲಿ, ಈ ಬರಗೂರಲ್ಲಿ ಜಯಚಂದ್ರ ಅವ್ರಿಗೆ ಗೊತ್ತಿರುತ್ತೆ, ಚಿದಾನಂದ ಗೌಡ್ರಿಗೆ ಗೊತ್ತಿರುತ್ತೆ, ಗೋವಿಂದ ಕಾರಜೋಳ ಅವರು ಕೂತಿಲ್ಲ, ಅವರು ಕೇಳಿಸ್ಕೊತಿದ್ದಾರೆ ಅನ್ಕೋತೀನಿ. ದೇವಸ್ಥಾನದ ಸಮಿತಿಲೆಲ್ಲ ದಲಿತರಿದ್ದಾರೆ ಈ ಊರಲ್ಲಿ. ಅಷ್ಟು ಸಾಮರಸ್ಯ ಇದೆ. ಅದು ಈಶ್ವರನ ದೇವಸ್ಥಾನ ಇರ್ಬೋದು, ಆಂಜನೇಯನ ದೇವಸ್ಥಾನ ಇರ್ಬೋದು. ಅಂದರೆ ನಮ್ಮೂರು ದೇವಾಲಯ ಪ್ರವೇಶ ಮಾಡಬೇಕು ಅಂತೇಳಿ ಯಾರು ಚಳುವಳಿ ಮಾಡೋಂಗಿಲ್ಲ. ಯಾಕೆಂದರೆ ತನಗೆ ತಾನೇ ನಮ್ಮ ಊರಿನ ಜನ ದೇವಾಲಯ ಪ್ರವೇಶವನ್ನು ಮಾಡಿಸಿಬಿಟ್ಟಿದ್ದಾರೆ. ಇದು ಮಾದರಿ ಆಗಬೇಕು ನಮಗೆ ಅಂತ. ಇನ್ನೊಂದು, ನಾನು ಹೆಚ್ಚೊತ್ತು ಮಾತಾಡಿದೆ ಯಾಕೆಂದರೆ ಸಾಕಷ್ಟು ಸಮಯ ಆಗಿರೋದ್ರಿಂದ. ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಸಂವಿಧಾನ ಸಭೆಯಲ್ಲಿ ಮಾತಾಡ್ತಾ ಪ್ರಜಾಪ್ರಭುತ್ವದ ಬಗ್ಗೆ ಮೂರು ಅಂಶಗಳನ್ನು ಹೇಳ್ತಾರೆ. ಒಂದು, ನಮಗೆ ಸಾಮಾಜಿಕ ಪ್ರಜಾಪ್ರಭುತ್ವ ಇರಬೇಕು, ಇನ್ನೊಂದು ಆರ್ಥಿಕ ಪ್ರಜಾಪ್ರಭುತ್ವ, ಇನ್ನೊಂದು ರಾಜಕೀಯ ಪ್ರಜಾಪ್ರಭುತ್ವ. ಅದರಲ್ಲೆಲ್ಲ ಬಹಳ ಮುಖ್ಯವಾದದ್ದು ಯಾವುದು ಅಂತಂದರೆ ಸಾಮಾಜಿಕ ಪ್ರಜಾಪ್ರಭುತ್ವ ಬಹಳ ಮುಖ್ಯವಾದದ್ದು. ಆ ಸಾಮಾಜಿಕ ಪ್ರಜಾಪ್ರಭುತ್ವ ಅಂದರೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ, ಇದಿದ್ರೆ ಪ್ರಜಾಪ್ರಭುತ್ವ ಅಂತ ಹೇಳಿದರು ಅಂಬೇಡ್ಕರ್. ಸ್ವಾತಂತ್ರ್ಯ, ಸಮಾನತೆ ಮತ್ತು ಸೋದರತೆ ಇರಬೇಕು, ಇದೇ ನಿಜವಾದ ಪ್ರಜಾಪ್ರಭುತ್ವ ಅಂದರು. ನಮಗೆ ಸ್ವಾತಂತ್ರ್ಯ ಬಂದಿದೆ ನಿಜ, ಆದರೆ ಎಲ್ಲ ಜನಕ್ಕೂ ಏನು ಸ್ವಾತಂತ್ರ್ಯ ಸಿಕ್ಕಿಲ್ಲ, ಅಸಮಾನತೆಯ ಕಾರಣಕ್ಕಾಗಿ ಅನುಭವಿಸೋಕ್ಕಾಗಿಲ್ಲ.
ಹಾಗೆ ಸೋದರತೆ ಇದೆಯಲ್ಲ, ಆ ಸೋದರತೆಗೆ ಧಕ್ಕೆ ತರುವಂಥ ಅನೇಕ ಘಟನೆಗಳು ನಡೀತಿರೋದನ್ನು ಬಹಳ ಹಿಂದಿನಿಂದ ನಾವು ನೋಡ್ತಿದ್ದೇವೆ. ಆದ್ದರಿಂದ ನಮ್ಮಲ್ಲಿ ಸಮಾನತೆ ಬೇಕು, ಸ್ವಾತಂತ್ರ್ಯ ಬೇಕು, ಸೋದರತೆ ಬೇಕು. ಇನ್ನೊಂದು ಬಹಳ ಮುಖ್ಯವಾಗಿ ನಾವೆಲ್ಲ ತಿಳ್ಕೊಬೇಕಾಗಿರೋದು, ತಳ ಸಮುದಾಯದವರನ್ನೂ ಒಳಗೊಂಡಂತೆ ತಿಳ್ಕೊಳ್ಬೇಕಾಗಿರೋದು, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ, ಎಲ್ಲ ಜಾತಿಯವರನ್ನು ಒಳಗೊಂಡಂತೆ ನಾವು ಹೋರಾಟಗಳನ್ನು ಕಟ್ಟಿದರೆ ಅದು ನಿಜವಾದ ಸ್ವಾತಂತ್ರ್ಯದ ಅನುಭವವನ್ನು ಕೊಡುತ್ತೆ ಅಂತ ಹೇಳ್ತಾರೆ. ಅಂದರೆ ನೀವು ಏಕಾಕಿಯಾಗಬೇಡಿ, ಎಲ್ಲರನ್ನೂ ಒಳಗೊಳ್ಳಿ. ಅಂಬೇಡ್ಕರ್ ಅವರು 1927 20ನೇ ತಾರೀಕು, ಬಹುಶಃ ಮಾರ್ಚ್ ಅಂತ ಕಾಣಿಸುತ್ತೆ, 20ನೇ ತಾರೀಕು ಮಹಾಡ್ ಸತ್ಯಾಗ್ರಹವನ್ನು ಮಾಡಿದಾಗ ಏನು ಚೌದಾರ್ ಕೆರೆ ಇತ್ತಲ್ಲ, ಅಲ್ಲಿ ಹೋಗಿ ನೀರನ್ನು ಸ್ಪರ್ಶ ಮಾಡಿದ್ದಿದೆಯಲ್ಲ ಅಂಬೇಡ್ಕರ್ ಅವರು, ಆ ಸಂದರ್ಭದ ಒಳಗಡೆ ಅವ್ರ ಮೇಲೆ ಹಲ್ಲೆ ನಡೆಯುತ್ತೆ. ಆದರೆ ಅವರು ಯಾವತ್ತೂ ಹಲ್ಲೆಗೆ ಹಲ್ಲೆ ಉತ್ತರ ಅಂತ ಹೇಳಲಿಲ್ಲ, ಸೇಡಿಗೆ ಸೇಡು ಅಂತ ಹೇಳಲಿಲ್ಲ. ಇದು ಆದರ್ಶ ಆಗಬೇಕು. ಅಷ್ಟೇ ಅಲ್ಲ, ಅಂಬೇಡ್ಕರ್ ಅವರು ಏನು ಹೇಳ್ತಾರೆ, ಆಗ ಅವ್ರ ಜೊತೆಯಲ್ಲಿ ಸಹಸ್ರ ಬುದ್ಧೆ ಮುಂದಾದಂಥವರಿದ್ದರು, ಅವರೆಲ್ಲ ಮೇಲುಜಾತಿಯವರು. ಅಂಬೇಡ್ಕರ್ ಅವರು ಕೋಶಿ ಸತ್ಯಾಗ್ರಹ ಮಾಡಿದಾಗ, ಮಹಾಡ್ ಸತ್ಯಾಗ್ರಹ ಮಾಡಿದಾಗ ಅಂಬೇಡ್ಕರ್ ಅವರ ಜೊತೆ ಮೇಲ್ಜಾತಿಯವರು ಇದ್ದರು ಅನ್ನೋದನ್ನು ಮೇಲ್ಜಾತಿಯವರು ತಿಳ್ಕೋಬೇಕು, ತಳ ಸಮುದಾಯದವರು ತಿಳ್ಕೋಬೇಕು. ಅಂಬೇಡ್ಕರನ್ನು ಉಳಿಸೋದು ಅಂತಂದರೆ ಅವರನ್ನು ಒಂದು ಜಾತಿಗೆ ಮೀಸಲಾಗಿಡೋದಲ್ಲ, ಜಗಜೀವನ್ ರಾಮರಾವ್ ಅವರನ್ನು ಒಂದು ಜಾತಿಗೆ ಮೀಸಲಾಗಿಡೋದಲ್ಲ, ಅವರೆಲ್ಲ ಜಾತಿ ವಿಮೋಚನೆಗಾಗಿ ಪ್ರಯತ್ನ ಮಾಡಿದಂಥವರು. ಬಿ ಕೃಷ್ಣಪ್ಪನವರ ಹೆಸರನ್ನು ಇಲ್ಲಿರೋರು ಅನೇಕರು ಕೇಳಿರ್ತಾರೆ. ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಟಿದ ಮಹಾನ್ ಚೇತನ ಕರ್ನಾಟಕದಲ್ಲಿ ಬಿ ಕೃಷ್ಣಪ್ಪನವರು. 1974ರಲ್ಲಿ ಭದ್ರಾವತಿಯಲ್ಲಿ ಅವರು ದಲಿತ ಸಂಘ ಅಂತ ಮಾಡಿದರು. ಅದೇ 1975ರಲ್ಲಿ ದಲಿತ ಸಂಘರ್ಷ ಸಮಿತಿ ಆಯಿತು. ಅವರ ನೇತೃತ್ವದಲ್ಲಿ ಒಂದು ಹೋರಾಟ ನಡೆಯಿತು ಕೋಲಾರದಿಂದ ಬೆಂಗಳೂರುವರೆಗೆ. ಆಗ ಕಾಂಗ್ರೆಸ್ ಸರ್ಕಾರ ಇತ್ತು. ಶೇಷಗಿರಿಯಪ್ಪ ಅನ್ನುವಂಥ ಒಬ್ಬರ ಹತ್ಯೆ ಆಗಿತ್ತು, ಅನಸೂಯಮ್ಮ ಅನ್ನುವಂಥ ಒಬ್ಬ ಸೋದರಿ ಮೇಲೆ ಅತ್ಯಾಚಾರ ಆಗಿತ್ತು. ಇವತ್ತು ಸಹ ದಿನಕ್ಕೆ 3 ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ನಡೆಯುತ್ತವೆ. ಒಂದು ದಿನದಲ್ಲಿ 86 ಜನ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆಯುತ್ತವೆ ಅಂದರೆ ಕೇಂದ್ರ ಸರ್ಕಾರದ ಒಂದು ಸಂಸ್ಥೆಯ ಮಾಹಿತಿ ಹೇಳುತ್ತೆ. ಅವತ್ತು ಅನಸೂಯಮ್ಮನ ಮೇಲೆ ಅತ್ಯಾಚಾರ ನಡೆದಾಗ, ಶೇಷಗಿರಿಯಪ್ಪನ ಕೊಲೆ ಆದಾಗ ಅದಕ್ಕಾಗಿ ಕೋಲಾರದಿಂದ ಬೆಂಗಳೂರಿಗೆ ಒಂದು ಜಾಥಾ ಮಾಡಿದರು ಬಿ ಕೃಷ್ಣಪ್ಪನವರು. ಬಹಳ ಆದರ್ಶಮಯವಾದಂತಹ ಜಾಥಾ ಅದು. ಯಾಕೆ ಅಂತಂದರೆ ಶೇಷಗಿರಿಯಪ್ಪ ಹುಟ್ಟಿನಿಂದ ಅಸ್ಪೃಶ್ಯ ಅಲ್ಲ, ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅನಸೂಯಮ್ಮ ಅಸ್ಪೃಶ್ಯರಲ್ಲ, ಹಿಂದುಳಿದ ವರ್ಗಕ್ಕೆ ಸೇರಿದವರು. ಅಂದರೆ ದಲಿತ ಸಂಘರ್ಷ ಸಮಿತಿ ಹುಟ್ಟಿದಾಗ ಬಿ ಕೃಷ್ಣಪ್ಪನವರು ಹಾಕಿಕೊಟ್ಟ ದಾರಿ ಯಾವುದು ಅಂತಂದರೆ, ತಳ ಸಮುದಾಯದವರಿಗೆ ವಿಮೋಚನೆ ಆಗಬೇಕು ಅನ್ನೋದು ನಮ್ಮ ಆದ್ಯತೆ ಆಗಿದ್ದಾಗಲೂ ಸಹ ಯಾರು ಶೋಷಣೆಗೊಳಗಾಗ್ತಾರೆ, ಯಾರು ಅನ್ಯಾಯಕ್ಕೊಳಗಾಗ್ತಾರೆ, ಅವರು ಪರವಾಗಿ ಹೋರಾಟ ನಡೆಸ್ತಕ್ಕಂಥದ್ದೇ ದಲಿತ ಸಂಘರ್ಷ ಸಮಿತಿಯ ಧ್ಯೇಯ ಅಂತ ತೋರಿಸಿಕೊಟ್ಟವರು ಬಿ ಕೃಷ್ಣಪ್ಪನವರು. ಇದು ಇವತ್ತಿಗೆ ನಮ್ಮ ಆದರ್ಶ ಆಗಬೇಕಾಗಿದೆ. ಯಾಕೆಂದರೆ ನಾನು ಆರಂಭದಲ್ಲೇ ಹೇಳಿದಾಗೆ ನಾವು ವಿಂಗಡಣೆಗೊಳ್ತಿದ್ದೇವೆ.
ಇದು ಕೇವಲ ಮೇಲ್ಜಾತಿ ಕೆಳಜಾತಿ ಅಂತಿಲ್ಲ, ಶೂದ್ರರಲ್ಲಿಯೇ ವಿಭಜನೆ ಇದೆ, ದಲಿತರಲ್ಲಿ ವಿಭಜನೆ ಇದೆ. ಇಂಥ ಸಂದರ್ಭದ ಒಳಗಡೆ ಅನ್ಯಾಯದ ವಿರುದ್ಧ, ಶೋಷಣೆಯ ವಿರುದ್ಧ ಹೋರಾಟ ನಡೆಸುವಾಗ ಎಲ್ಲರನ್ನೂ ಒಳಗೊಳ್ಳಬೇಕು ಅನ್ನೋದನ್ನು ಅಂಬೇಡ್ಕರ್ ತೋರಿಸ್ಕೊಟ್ಟಿದ್ದಾರೆ, ಜಗಜೀವನ್ ರಾಮ್ ತೋರಿಸ್ಕೊಟ್ಟಿದ್ದಾರೆ, ಬಿ ಕೃಷ್ಣಪ್ಪನವರು ತೋರಿಸ್ಕೊಟ್ಟಿದ್ದಾರೆ. ಆ ಆದರ್ಶವನ್ನು ನಾವೆಲ್ಲ ಅನುಸರಿಸೋದ್ರ ಮುಖಾಂತರ ಅವರಿಗೆ ಗೌರವ ಕೊಡೋಣ ಅಂತ ನಾನು ವಿನಂತಿಯನ್ನು ಮಾಡಿಕೊಳ್ತಾ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.